ನಮ್ಮನ್ ನೋಡಿ ಗುರ್ರ ಅಂತೀರಿನಲ್ಲೇ ನಾಯಿ ನನ್ ಮಕ್ಳ.
ಅವು ನಾಯಿಗಳಲ್ಲ ಕಣ, ನರಿಗಳು.
ಶ್ರೀ ರಾಜಾ ಖಾನ್ ಹಾಗೂ ಗುರುಸಿಂಗ್ ಅವರು ಭಾರತದ ಹೆಮ್ಮೆಯ ಆರ್ಕಿಟೆಕ್ಟ್ಗಳು.
ಟೇ ಮುಚ್ಕೊಂಡ್ ಕೂತ್ಕೊಳ. ದೊಡ್ಡ ಕತೆ ಅಂತ ಹೇಳ್ತಾವ್ರೆ, ಏನಂತ ನನ್ಗೆ ಅರ್ಥ ಆಗ್ಬೇಕಿಲ್ಲಿ ಫಸ್ಟ್.
ಈ ಕರಟಕ ದಮನಕ ಅಂದರೆ ನರಿಗಳು ಅಂತ ಪಂಚತಂತ್ರ ಕಥೆಯಲ್ಲಿ ಓದಿದ ನೆನಪು. ಎಲ್ಲದರ ಮಧ್ಯೆ ಶಿವಣ್ಣನ ಸ್ಕ್ರೀನ್ ಪ್ರೆಸೆನ್ಸು ಮತ್ತು ಅವರ ಎನರ್ಜಿ ಖಂಡಿತವಾಗಿ ಸಿನಿಮಾಗೆ ಒಂದು big relief, big plus point. Prabhudeva ಅವರ ಕನ್ನಡ ಉಚ್ಚಾರಣೆ ಸಹ ಖುಷಿ ಕೊಡ್ತದೆ. ನಿಜ ಹೇಳಿ, ಇಲ್ಲಿ ವ್ಯವಸಾಯ ನಂಬಿ ಬದುಕುವ ವ್ಯವಸ್ಥೆ ಇದೆಯಾ? ಊರುಗಳಲ್ಲಿ ಕನಿಷ್ಠ ಅನುಕೂಲಗಳಾದ ಆಸ್ಪತ್ರೆ, ಶಾಲೆಗಳು ಇದೆಯಾ? ಇದೆಲ್ಲ ಭಟ್ರಿಗೆ ಗೊತ್ತಿಲ್ವಾ? ಒಬ್ಬ ನಿರ್ದೇಶಕ ತಾನು ಹೇಳುವ ಸಬ್ಜೆಕ್ಟ್ ಬಗ್ಗೆ, ತಾನು ಹೇಳುವ ವಿಷಯದ ಬಗ್ಗೆ ಕನಿಷ್ಠ ಬದ್ಧತೆ ಆದರೂ ಇರಬೇಕು ಅನ್ನೋದು ಒಂದು ಪ್ರೇಕ್ಷಕನಾಗಿ ನನ್ನ ಕೋರಿಕೆ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಚಿತ್ರ ಕರಟಕ ದಮನಕ, ನಿರ್ದೇಶನ ಯೋಗರಾಜ್ ಭಟ್. ಮುಖ್ಯ ಪಾತ್ರದಲ್ಲಿ ಶಿವರಾಜ್‌ಕುಮಾರ್, ಪ್ರಭುದೇವ, ರವಿಶಂಕರ್, ರಂಗಾಯಣ ರಘು, ತನಿಕೆಲ ಭರಣಿ ಮುಂತಾದವರು. ಭಟ್ರು ಎಲ್ರಿಗೂ ತಿಳಿದಂತೆ ಮುಂಗಾರಿನ ಮಳೆ ಚಿತ್ರದ ಮೂಲಕ ಜನಪ್ರಿಯರಾದರು. ಅವರ ಮೊದಲ ಎರಡು ಚಿತ್ರಗಳು ಮಣಿ ಮತ್ತು ರಂಗ SLC. ಬೆಂಗಳೂರಿನಲ್ಲಿ ಅನ್ಯ ಭಾಷಿಕರು ಎಲ್ಲರೂ ನೋಡಿ ಯಶಸ್ಸು ಮಾಡಿದ ಸಿನಿಮಾ ಮುಂಗಾರು ಮಳೆ. ಅಂದಿನ ಕಾಲದಲ್ಲಿ ಬರೀ ತಮಿಳು ಚಿತ್ರಗಳನ್ನು ಮಾತ್ರ ಪ್ರದರ್ಶನ ಮಾಡುತ್ತಿದ್ದ ನಟರಾಜ್ ಚಿತ್ರಮಂದಿರದಲ್ಲಿ 100 ದಿನ ಓಡಿದ ಸಾಧನೆ ಮುಂಗಾರು ಮಳೆದು. ಮುಂಗಾರು ಮಳೆ ಆದಮೇಲೆ ಏನಾಯಿತು ಅದು ಎಲ್ರಿಗೂ ಗೊತ್ತಿರೋ ಸಮಾಚಾರ. ನನಗಂತೂ ಅವರ ಪರಮಾತ್ಮ ಚಿತ್ರ ಬಿಟ್ಟರೆ ಬೇರೆ ಯಾವುದೇ ಚಿತ್ರ ಕನೆಕ್ಟ್ ಆಗಲಿಲ್ಲ. ವಾಸ್ತು ಪ್ರಕಾರ ಅಂದರೆ ಈಗಲೂ ಬೆಚ್ಚಿ ಬೀಳ್ತೀನಿ. ಸರಿ, ಬಂದೆ ಇವತ್ತಿನ ಕರಟಕ ದಮನದ ಬಗ್ಗೆ ಮಾತಾಡುವಂತ ಇದ್ದೀರಾ. ಈ ಕರಟಕ ದಮನಕ ಅಂದರೆ ನರಿಗಳು ಅಂತ ಪಂಚತಂತ್ರ ಕಥೆಯಲ್ಲಿ ಓದಿದ ನೆನಪು. ಬಟ್ ಅದರ ಆಚೆಗೆ ನನಗೆ ಯಾವುದೇ ಮೆಮೊರಿ ಇಲ್ಲ. ಸರಿ, ಯಾವುದೇ ನಿರೀಕ್ಷೆ ಇಲ್ಲದೆ ಸಿನಿಮಾ ಶುರುವಾಯಿತು. ಟೈಟಲ್ ಕಾರ್ಡ್ನಲ್ಲಿ ಒಂದು ಡಿ ಏಜಿಂಗ್ ತಂತ್ರಜ್ಞಾನದ ಮೂಲಕ ಒಂದು ಸಾಂಗು, ಆಮೇಲೇನು, ಆಮೇಲೊಂದು ಊರು, ಅಲ್ಲೊಂದು ಬರಗಾಲ. ಬರಗಾಲ 14 ವರ್ಷದಿಂದ ಮಳೆ ಆಗಿಲ್ಲ. ಯಾಕೆ 14 ವರ್ಷ ಅಂತಾರೆ ಗೊತ್ತಿಲ್ಲ. ಯಾಕಂದರೆ ಎಲ್ಲ ಚಿತ್ರದಲ್ಲೂ ಬರಗಾಲ ಅಂದರೆ ಮಳೆ ಇಲ್ಲ, 14 ವರ್ಷನೇ ಅಂತಾರೆ. ಅದ್ರ ಬಗ್ಗೆ ಗೊತ್ತಿರೋರು ಯಾರಾದರೂ ಕಮೆಂಟ್ ಮಾಡ್ಬೋದು. ಈ ಖಳನಾಯಕ ರವಿಶಂಕರ್ ಎಂಟ್ರಿ, ಕೆಟ್ಟ MLA ಪಾತ್ರಧಾರಿ ರಂಗಾಯಣ ರಘುವರ ಓವರ್ ಸೀನ್, ಓವರ್ ಆ್ಯಕ್ಟಿಂಗ್ ಇಲ್ಲೂ ಕಂಟಿನ್ಯೂ ಮುಂತಾದ ರೆಡಿಮೇಡ್ ಸೀನ್ಗಳೊಂದಿಗೆ ಚಿತ್ರ ಪ್ರಾರಂಭ ಆಗ್ತದೆ. ಬಂದೆ ಒಂದು ಲೈನ್ ಕತೆ. ಈ ಚಿತ್ರದ ಒಟ್ಟಾರೆ ಕತೆ ಏನು ಅಂದ್ರೆ, ಒಟ್ಟಾರೆ ಕತೆ ತಂದೆ ಮಗನ್ನ ಒಂದು ಸೇರ್ಸೋದ, ಬರಗಾಲದಿಂದ ಊರನ್ನ ಕಾಪಾಡೋದ, ಊರಿನ ಜನರನ್ನು ಕೆಟ್ಟ MLA ಕಾಪಾಡೋದ, ಉತ್ತರ ಕರ್ನಾಟಕದ ನೀರಿನ ಬವಣೆ, ಹೀಗೆ ಅಥವಾ ಕಳ್ಳರು ಬದಲಾಗಬೇಕು, ಹೀಗೆ ಸುಮಾರು ಎಲಿಮೆಂಟ್ಗಳನ್ನ ಭಟ್ರು ತಂದಿದ್ದಾರೆ.
ಇಷ್ಟನ್ನು ಮಾಡಬೇಕು ಅಂದರೆ ಒಂದು ಹೀರೋ ಕೈಲಂತೂ ಆಗಲ್ಲ, ಅದಕ್ಕೆ ಎರಡು ಹೀರೋ ಇದ್ದಾರೆ, don't worry. ಇವೆಲ್ಲವನ್ನು ಜನರಂಜಿಸುವ ರೀತಿಯಲ್ಲಿ ಭಟ್ರು ಮಾಡಿದ್ದಾರಾ ಅನ್ನೋದು ಪ್ರಶ್ನೆ. ಮೊದಲ ಭಾಗ ಕಥೆಯಲ್ಲೂ ಹೋಗಲ್ಲ. ಕೆಲವೊಂದು ಸೀನ್ನಲ್ಲಿ ಪ್ರಭುದೇವ ನಕ್ಸಲ್ ಪ್ರಯತ್ನ ಪಡ್ತಾರೆ, ಕೆಲವು ಕಡೆ ಯಶಸ್ವಿ ಸಹ ಆಗಿದ್ದಾರೆ, ನಗ್ಸಿದ್ದಾರೆ. ಪೋಸ್ಟ್ ಇಂಟರ್ವಲ್ ಸಹ ಫೈಟಿಂಗು, ಸಾಂಗು ಈ ಥರ ಟೆಂಪ್ಲೇಟ್ ಸೀನ್ಗಳು ಮುಂದುವರಿತದೆ. ಸಡನ್ನಾಗಿ ಏನೋ ಕಾಯಿನಂತಾರೆ, ಆಮೇಲೆ ಜನ ಎಲ್ಲ ಬರ್ತಾರೆ, ಏನೇನೋ ಆಗ್ತದೆ. ಭಟ್ರು ಬೇರೆ ಒಂದು ಮುಖ್ಯ ಪಾತ್ರ ಮಾಡೋರೆ, ಅವರು ಏನು ಏನೇನೋ ಮಾತಾಡೋರೆ, ಏನೂ ಅರ್ಥ ಆಗಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ. ಇಷ್ಟೆಲ್ಲದರ ಮಧ್ಯೆ ಶಿವಣ್ಣನ ಸ್ಕ್ರೀನ್ ಪ್ರೆಸೆನ್ಸು ಮತ್ತು ಅವರ ಎನರ್ಜಿ ಖಂಡಿತವಾಗಿ ಸಿನಿಮಾಗೆ ಒಂದು big relief, big plus point. Prabhudeva ಅವರ ಕನ್ನಡ ಉಚ್ಚಾರಣೆ ಸಹ ಖುಷಿ ಕೊಡ್ತದೆ. ಡಬ್ಬಿಂಗ್ ಅವರೇ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಭಟ್ರು ಇಲ್ಲಿ ಹೇಳೋಕೆ ಹೊರಟಿರೋದು ಆಗಲೇ ಹೇಳ್ದಂಗೆ ಬರಗಾಲ, ನೀರಿನ ಬವಣೆ, ಉತ್ತರ ಕರ್ನಾಟಕದ ಜನಗಳು ಗುಳೆ ಹೋಗೋದು, ರಾಜಕೀಯ ನಾಯಕರ ಭ್ರಷ್ಟಾಚಾರ, ಇದನ್ನು ಹಾಸ್ಯದ ಬ್ಯಾಕ್ಗ್ರೌಂಡಲ್ಲಿ ಭಟ್ರದೇ ಸ್ಟೈಲಲ್ಲಿ ಹೇಳುವ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ತುಂಬ ಲೇಜಿ ರೈಟಿಂಗ್, ಇಡೀ ಚಿತ್ರದಿಂದ ಎಲ್ಲೂ ಅಪ್ಡೇಟ್ ಆಗಿಲ್ಲ. ಈ ಕರಟಕ ದಮನಕ ಅಂದರೆ ನರಿಗಳು ಅಂತ ನಾವು ಕೇಳ್ಪಟ್ಟಿದ್ವಿ. ಭಟ್ರು ಸಡನ್ನಾಗಿ ನಾಯಕರುಗಳನ್ನ ದೇವರು ಅಂತಾರೆ. ಭಟ್ರು ಈ ಚಿತ್ರದ ಮೂಲಕ ವ್ಯವಸಾಯ ಇಂಪಾರ್ಟೆಂಟು, ಊರು ತುಂಬ ಮುಖ್ಯ, ಊರು ತಾಯಿ ಸಮಾನ ಅಂತ ಭಾಷಣ ಕೊಡ್ತಾರೆ. ನಿಜ ಹೇಳಿ, ಇಲ್ಲಿ ವ್ಯವಸಾಯ ನಂಬಿ ಬದುಕುವ ವ್ಯವಸ್ಥೆ ಇದೆಯಾ? ಊರುಗಳಲ್ಲಿ ಕನಿಷ್ಠ ಅನುಕೂಲಗಳಾದ ಆಸ್ಪತ್ರೆ, ಶಾಲೆಗಳು ಇದೆಯಾ? ಇದೆಲ್ಲ ಭಟ್ರಿಗೆ ಗೊತ್ತಿಲ್ವಾ? ಇವರುಗಳು ಬೆಂಗಳೂರಲ್ಲಿ ಇದ್ಕೊಂಡು ಈ ಥರ ಕರೆ ಕೊಡೋದು ಒಂದು ಸುಳ್ಳಿನ ಮೇಲೆ ಮಹಲ್ ಕಟ್ದಂಗಲ್ವಾ? ಬರೇ ಉಪದೇಶದ ಮೂಲಕ ಇದನ್ನು ಹೇಳಿ ಕಂಡೋರ್ನ ಮಕ್ಕಳನ್ನ ಹೋಗಲಿ ಬಿಟ್ಟಾಕಿ. ಒಬ್ಬ ನಿರ್ದೇಶಕ ತಾನು ಹೇಳುವ ಸಬ್ಜೆಕ್ಟ್ ಬಗ್ಗೆ, ತಾನು ಹೇಳುವ ವಿಷಯದ ಬಗ್ಗೆ ಕನಿಷ್ಠ ಬದ್ಧತೆ ಆದರೂ ಇರಬೇಕು ಅನ್ನೋದು ಒಂದು ಪ್ರೇಕ್ಷಕನಾಗಿ ನನ್ನ ಕೋರಿಕೆ. ಇಲ್ಲಿಗೆ ನಮ್ಮ ಕರಟಕ ದಮನಕ ಚಿತ್ರದ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಭಾಳ ಅಪರೂಪಕ್ಕೆ ಒಂದು ಒಳ್ಳೆಯ ಕನ್ನಡ ಚಿತ್ರ ಬರ್ತಿದೆ. ಚಿತ್ರದ ಹೆಸರು ಫೋಟೋ ಅಂತ, ನಿರ್ದೇಶಕ ಉತ್ಸವ್. ನಾನು ಈ ಬಾರಿಯಲ್ಲ, ಕಳೆದ ಬಾರಿಯ ಬಿಫೆಸ್ನಲ್ಲಿ ಈ ಚಿತ್ರ ನೋಡಿ ಬಹಳ ಕಾಡಿದ ಸಿನಿಮಾ. ಈ ಸಿನಿಮಾದ ಬಗ್ಗೆ ಭಾಳ ಡೀಟೇಲಾಗಿ ಮಾತನಾಡಬೇಕು. ಈ ಚಿತ್ರ ಏನು ಹೇಳ್ತಾ ಇದೆ ಅದು ತುಂಬ ಮುಖ್ಯ. ಇದ್ರ ಬಗ್ಗೆ ಡೀಟೇಲ್ ರಿವ್ಯೂ ಅಥವಾ ಅನಿಸಿಕೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ದಯವಿಟ್ಟು ಮುಂದಿನ ವಾರ ಫೋಟೋ ಸಿನಿಮಾ ನೋಡೋದನ್ನು ಮರಿಬೇಡಿ. ಮುಂದಿನ ಅನಿಸಿಕೆಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.